ನೀವು ಯಾರನ್ನಾದರೂ ಆಕರ್ಷಿಸ್ಬೇಕು ಅಂತಿದ್ದೀರಾ, ಅಥವಾ ನೀವು ತುಂಬಾನೇ ಹಚ್ಕೊಂಡಿರ್ತಕ್ಕಂತಹ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಿದ್ದಾರಾ, ಅವರನ್ನ ಹೇಗೆ ಆಕರ್ಷಿಸೋದು ಅಂತಿದ್ರೆ ಇವತ್ತಿನ ಟಾಪಿಕಲ್ಲಿ ಹೇಗೆ ನೀವು ಇಷ್ಟಪಡೋವ್ರನ್ನ ಆಕರ್ಷಿಸೋದು ಅಂತ ಮಾತಾಡ್ತಾ ಹೋಗ್ತೀನಿ. ನೋಡಿ, ಈ ಪ್ರೀತಿ ಅನ್ನೋದು ಒಂದು ತುಂಬಾನೇ ಅದ್ಭುತವಾದ feeling. Human is a social animal ಅಂತ ಹೇಳ್ತಾರೆ. ಎಲ್ರಿಗೂ ಒಂದು ಸಂಗಾತಿ ಬೇಕೇ ಬೇಕು. ಯಾವ ಮನುಷ್ಯನಿಗೆ ಸಂಗಾತಿ ಇರಲ್ವೋ ಆತನಿಗೆ ಅತಿ ಹೆಚ್ಚಾಗಿ ಒಂಟಿತನ ಕಾಡ್ಲಿಕ್ಕೆ ಶುರುವಾಗತ್ತೆ. ಹಾಗಾಗಿ ಮನುಷ್ಯನಿಗೆ ಒಂದು ಬಾಳ ಸಂಗಾತಿ ಆಗಿರ್ಬೋದು, ಒಬ್ಬ ಗೆಳೆಯ ಆಗಿರ್ಬೋದು ಅಥವಾ ಗೆಳತಿ ಆಗಿರ್ಬೇಕು, ಅದು ತುಂಬಾನೇ ಮುಖ್ಯ. ಕೆಲವು ಸತಿ ನಮ್ಗೆ ಏನಾಗತ್ತಪ್ಪ ಅಂತ ಹೇಳಿದ್ರೆ, ನಾವು ಇಷ್ಟಪಡೋರು ನಮ್ಮನ್ನ ಇಷ್ಟಪಡ್ತಾ ಇರಲ್ಲ. ಕೆಲವು ಸತಿ ಎಷ್ಟು ಅವ್ರಿಗೆ ಹತ್ರ ಆಗ್ಬೇಕು ಅಂತ ಹೇಳಿದ್ರು ಅವರು ನಮ್ಮಿಂದ ದೂರಾನೇ ಹೋಗ್ತಾ ಇರ್ತಾರೆ. ಹಾಗಾಗಿ ಅಂತಹ ಒಂದು ವ್ಯಕ್ತಿಯನ್ನ ನಾವು ಹೇಗೆ ನಮ್ಮತ್ತ ಸೆಳೆಯೋದು, ಹೇಗೆ ನಾನು ಆ ವ್ಯಕ್ತಿಯನ್ನ ನನ್ನನ್ನ ಪ್ರೀತಿಸೋ ಹಾಗೆ ಮಾಡೋದು ಅಂತಿದ್ರೆ ಇವತ್ತು ಕೆಲವು ಟಿಪ್ಸ್ ಅನ್ನ ಕೊಡ್ತಾ ಹೋಗ್ತೀನಿ ಅವರನ್ನ ನಿಮ್ಮತ್ತ ಸೆಳಿಲಿಕ್ಕೆ. ಮೊದಲನೇದಾಗಿ, ಯಾವಾಗ ನೀವು ಅತಿ ಹೆಚ್ಚಾಗಿ ಒಬ್ಬರನ್ನ ಇಂಪ್ರೆಸ್ ಅಂತ ಮಾಡಬೇಕು ಅಥವಾ ನಾನು ಅವರನ್ನ ಇದ್ದೀನಿ ಅಂತ ಹೇಳಿ ನನ್ನ ಇರುವಿಕೆಯನ್ನ ತೋರಿಸ್ಬೇಕು ಅಂತ ಹೇಳಿ ಪದೇ ಪದೇ ಅವರಿಗೆ ಫೋನ್ ಮಾಡೋದಾಗ್ಲಿ ಮೆಸೇಜನ್ನು ಮಾಡೋದಾಗ್ಲಿ ಮಾಡ್ತಾ ಇದ್ರೆ ನಿಮ್ಮ ತೂಕವನ್ನ ಗೊತ್ತಿಲ್ಲದೆ ನೀವೇ ಕಳ್ಕೊತಾ ಇದ್ದೀರಾ. ಯಾವತ್ತೂ ಅಷ್ಟೇ, ನಾವು ಯಾರನ್ನ ನೋಡಿ ಪ್ರತಿಯೊಬ್ಬ ಮನುಷ್ಯನ ರಿಲೇಶನ್ಶಿಪ್ಪು ಕಾರ್ಮಿಕ್ ರಿಲೇಶನ್ಶಿಪ್ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ನಮ್ಮ ಮನೆಗೆ ಒಂದು ಪ್ರಾಣಿ ಬರಬೇಕಾದ್ರೂ ಕೂಡ ಹೇಳ್ತಾರೆ ಋಣಾನುಬಂಧೇನ ಪಶು ಪತ್ನಿ ಸುತಾಲಯ ಅಂತ. ಹಾಗೆ ನಾವು ಯಾರನ್ನಾದ್ರೂ ತುಂಬಾನೇ ಹಚ್ಕೊಂಡಿದೀವಿ ಅಥವಾ ನಮ್ಮ ಲೈಫಲ್ಲಿ ಯಾರಾದ್ರೂ ಬಂದಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಯಾವುದೋ ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ಇರುತ್ತೆ. ಹಾಗಾಗಿ ಆ ವ್ಯಕ್ತಿ ನಮ್ಮ ಜೀವನದಲ್ಲಿ ಬಂದಿರ್ತಾರೆ. ಹಾಗೆ ನಾವ್ ಯಾರನ್ನ ತುಂಬಾ ಮೆಚ್ಚಿಸ್ಬೇಕು ಅಂತ ಪ್ರಯತ್ನ ಪಡ್ತೀವೋ, ಯಾರನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ಪ್ರಯತ್ನ ಪಡ್ತಿರೋ, ಒಂದು ಸೆನ್ಸ್ ಆಫ್ ಲ್ಯಾಕ್ ಅನ್ನೋದಿರುತ್ತೆ. ನಾವ್ ಎಷ್ಟು ಮಾಡಿದ್ರು ಆಗ ಸಬ್ಕಾನ್ಶಿಯಸ್ಲಿ ಗೊತ್ತಿಲ್ಲದ ಹಾಗೆ ಅವರು ನಮ್ಮಿಂದ ದೂರ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ನಿಮ್ಮನ್ನ ಹೆಚ್ಚಾಗಿ ಇಂಪ್ರೆಸ್ ಮಾಡ್ಲಿಕ್ಕೆ ಶುರು ಮಾಡಬೇಡಿ. ನೋಡಿ, ಯಾರಿಗೇ ಆಗ್ಲಿ ಶುರುಗೆ ಫಸ್ಟ್ ಒಂದು ವ್ಯಕ್ತಿಯನ್ನ ನೋಡಿದ ತಕ್ಷಣ ಫಿಸಿಕಲ್ ಅಪಿಯರೆನ್ಸ್ ಮ್ಯಾಟರ್ ಆಗತ್ತೆ, ಹೌದು, ಬ್ಯೂಟಿ ಮ್ಯಾಟರ್ ಆಗತ್ತೆ, ಹೌದು. ಆದ್ರೆ ಎಂತಹ ಒಂದು ಅದ್ಭುತವಾದ ಒಂದು ವ್ಯಕ್ತಿ ಇರ್ಲಿ, ಆ ವ್ಯಕ್ತಿತ್ವಕ್ಕೆ ಬೆಲೆ ಕೊಡ್ತಾರೆ ಹೊರತು ವ್ಯಕ್ತಿಯ ಅಂದ ಚಂದಕ್ಕೆ ಅಲ್ಲ. ಯಾಕಂತ ಹೇಳಿದ್ರೆ ನಿಮ್ಗೂ ಗೊತ್ತು ಈ ಸತ್ಯ, ಇಡೀ ಯೂನಿವರ್ಸಲ್ ಟ್ರೂತ್ ಏನಪ್ಪಾ ಅಂತ ಹೇಳಿದ್ರೆ ಬ್ಯೂಟಿ ಅನ್ನೋದು ಫೇಡ್ ಆಗ್ತಾ ಹೋಗುತ್ತೆ. ಚರ್ಮ ಆಗಿರಬಹುದು, ಚರ್ಮದ ಕಾಂತಿ ಆಗಿರ್ಬೋದು, ಯೌವನ ಆಗಿರಬಹುದು. ನೋಡಿ, ಒಂದು ಪರ್ಫ್ಯೂಮ್ ಬಾಟಲ್ ನೋಡೋಕೆ ಎಷ್ಟು ಅದ್ಭುತವಾಗಿರುತ್ತೆ, ಅದನ್ನ ಕುಡಿಲಿಕ್ಕೆ ಸಾಧ್ಯನಾ? ಇಲ್ಲ. ಹಾಗಾಗಿ ನಾವು ಎಷ್ಟೇ ಆಗಿರ್ಲಿ ನಮ್ಮ ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಹೋಗ್ತಾ ಹೋಗ್ಬೇಕು. ಹೇಗಪ್ಪ ಅಂತ ಹೇಳಿದ್ರೆ ನಿಮ್ದು ಒಂದು ಪರ್ಸನಾಲಿಟಿಯನ್ನ ಬೆಳೆಸ್ಕೊತಾ ಹೋಗಿ. ಯಾವಾಗ ನಂದು ಒಂದು ಪರ್ಸನಾಲಿಟಿ ಇರುತ್ತೆ, ಒಂದು ಕೈಂಡ್ನೆಸ್ ಆಗಿರ್ಬೋದು. ನೋಡಿ, ಪ್ರೀತಿ ಮತ್ತೆ ಕೈಂಡ್ನೆಸ್ ಅನ್ನು ಮತ್ತೆ respect, ಇದೆಲ್ಲವೂ ಪ್ರೀತಿಗಿರ್ತಕ್ಕಂಥ ಹಲವಾರು ಮುಖಗಳು. ನೋಡಿ, ಯಾವ ಮನುಷ್ಯನಿಗಾಗ್ಲಿ ತಾಯಿ ಯಾಕೆ ಇಷ್ಟ ಆಗ್ತಾಳೆ ಅಂತ ಹೇಳಿದ್ರೆ ಆಕೆಯ ಒಂದು ಒಳ್ಳೆಯ ಗುಣ ಅಂತ ಹೇಳಿದ್ರೆ ಕೈಂಡ್ನೆಸ್. ಯಾವಾಗ ನಾವು ಒಬ್ಬರಿಗೆ ಸಹಾಯ ಮಾಡೋದಾಗಿರಬಹುದು, ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡೋದಾಗಿರಬಹುದು, ಎಂತ ಇದನ್ನ ನಮ್ಮ ಯಾರನ್ನು ಮೆಚ್ಚಿಸ್ಬೇಕು ಅಂತ ಮಾಡೋದಲ್ಲ. ಯಾಕಂತ ಹೇಳಿದ್ರೆ ಕೆಲವು ಸತಿ ನಮ್ಮ ಎನರ್ಜಿ ಹೇಗಿರುತ್ತೆ, ನಮ್ಮ ವೈಬ್ರೇಷನ್ ಹೇಗಿರುತ್ತೆ ಅಂತ ಹೇಳಿದ್ರೆ, ನೀವು ಇಷ್ಟಪಡ್ತಕ್ಕಂಥ ವ್ಯಕ್ತಿ ಎಲ್ಲೇ ಇರಲಿ, ನಿಮ್ಮ ಈ ಒಳ್ಳೆ ಗುಣ ಇದೆಯಲ್ಲ ಅದು ಅವರ ರೀಚ್ ಮಾಡೇ ಮಾಡುತ್ತೆ. ಹಾಗಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನ ನಾವು ಅಳವಡಿಸ್ಕೊಡ್ತಾ ಹೋದಾಗ, ಒಳ್ಳೆ ಗುಣಗಳನ್ನ ಬೆಳೆಸ್ಕೊತಾ ಹೋದಾಗ ಅದು ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಗೊತ್ತಾಗತ್ತೆ. ಮತ್ತೆ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆ ನಾನು ಅವರನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ನನ್ನನ್ನ ಯಾಕೆ ಚೆನ್ನಾಗಿ ನೋಡ್ಕೊತೀರಾ ಅಂತ ಹೇಳ್ತೀರಾ? ಹೌದು, ನೀವು ಚೆನ್ನಾಗಿರೋ ಬಟ್ಟೆ ಹಾಕೋದಾಗಿರ್ಬೋದು, ನಿಮ್ಮ ದೇಹವನ್ನ ತೂಕವನ್ನ ಮೇಂಟೈನ್ ಮಾಡೋದಾಗಿರ್ಬೋದು, ಆಕೃತಿಯನ್ನ ಮೇಂಟೈನ್ ಮಾಡೋದಾಗಿರ್ಬೋದು, ಚರ್ಮವನ್ನ ಮೇಂಟೈನ್ ಮಾಡೋದಾಗಿರ್ಬೋದು, ಕೂದಲನ್ನ ಮೇಂಟೈನ್ ಮಾಡೋದಾಗಿರ್ಬೋದು, ನೀವು ತಿಂತಕ್ಕಂಥ ಆಹಾರ ನಿಮ್ಮ ಸೆಲ್ಫ್ respect ಅನ್ನ ತೋರಿಸ್ತಾ ಹೋಗುತ್ತೆ. ನನ್ನನ್ನು ನಾನು respect ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸರಿಯಾದ ಸಮಯಕ್ಕೆ ಊಟ ಮಾಡೋದಾಗಿರ್ಬೋದು, ಅಥವಾ ಒಳ್ಳೆ ನಿದ್ದೆ ಮಾಡದೇ ಇರೋದಾಗಿರ್ಬೋದು, ಅಥವಾ ರೋಡ್ ಸೈಡಲ್ಲಿ ಏನೋ ಸಿಗೋದನ್ನು ತಿನ್ನೋದಾಗಿರ್ಬೋದು, ಹಾಳು ಮುಳು ತಿನ್ನೋದಾಗಿರ್ಬೋದು. ಯಾಕಂದ್ರೆ ನನ್ನ ದೇಹವನ್ನ ನಾನು respect ಮಾಡ್ಕೋತಾ ಇಲ್ಲ. ನಿಮ್ಮ ತೂಕ, ಫಿಸಿಕಲ್ ಫಿಟ್ನೆಸ್ ಏನಿದೆಯಲ್ಲ ಅದ್ರ ಎದುರುಗಡೆ ಇರೋ ವ್ಯಕ್ತಿಗೆ ತೋರಿಸ್ತಾ ಹೋಗುತ್ತೆ. ನಿಮ್ಮನ್ನ ನೀವು ಹೇಗೆ ನೋಡ್ಕೋತೀರಾ, ಎದುರುಗಡೆ ಇರೋ ವ್ಯಕ್ತಿ ಕೂಡ ನಿಮ್ಮನ್ನ ಹಾಗೆ ನೋಡ್ಕೋತಾ ಹೋಗ್ತಾರೆ. ಹಾಗಾಗಿ ನಿಮ್ಮನ್ನ ನೀವು ಚೆನ್ನಾಗಿ ಮೇಂಟೈನ್ ಮಾಡಿ. ಯಾಕಂತ ಹೇಳಿದ್ರೆ ಎದುರುಗಡೆ ಇರೋ ವ್ಯಕ್ತಿಗೆ, ಯಾಕಂತ ಹೇಳಿದ್ರೆ ನಾನು ಯಾವಾಗ್ಲೂ ನನ್ನ ಗಂಡಂಗೆ ಹೇಳ್ತಾ ಇರ್ತೀನಿ, ಅಯ್ಯೋ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಯಾವುದೋ ಬಟ್ಟೆ ಹಾಕೊಂಡು ಹೋದ್ರೆ ಪರವಾಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ನಾ ಹೇಳ್ತೀನಿ, ನಿನ್ನನ್ನೇ ನೀನು ಚೆನ್ನಾಗಿ ನೀನು ನೋಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಾಳೆ ನನ್ನನ್ನು ಹೇಗೆ ಚೆನ್ನಾಗಿ ನೋಡ್ಕೋತೀಯ ಅಂತ. ಹಾಗಾಗಿ ನೀವು ಹಾಕ್ತಕ್ಕಂತಹ ಬಟ್ಟೆ ಆಗಿರ್ಬೋದು, ನಿಮ್ಮನ್ನ ನೀವು ನೋಡ್ಕೊಳ್ಳೋ ರೀತಿ ಆಗಿರ್ಬೋದು, ಅದು ತುಂಬಾನೇ ಮುಖ್ಯ. ಯಾಕಂತ ಹೇಳಿದ್ರೆ ನೀವು ನಿಮ್ಮನ್ನ ಹೇಗೆ ಗೌರವಿಸ್ಕೋತೀರಾ, ನಂತರ ನೀವು ಮಿರರ್ ರಿಲೇಶನ್ಶಿಪ್ ಅಂತ ಹೇಳ್ತಾ ಇರ್ತೀನಿ, ನಿಮ್ಮ ಪಾರ್ಟ್ನರ್ನು ಕೂಡ ನೀವು ಅದೇ ರೀತಿ ಗೌರವಿಸ್ತೀರಾ. ಹಾಗಾಗಿ ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮನ್ನ ನೀವು ನೋಡ್ಕೊಳ್ಳೋದ್ರಿಂದ ನೀವು ನಿಮ್ಮ ಬ್ಯೂಟಿ ಕೂಡ ಸ್ಟ್ಯಾಂಡರ್ಡ್ಸ್ ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಮ ಮೇಲಿರ್ತಕ್ಕಂಥ ಕಾನ್ಫಿಡೆನ್ಸ್ ನಿಮ್ಗೆ ಹೆಚ್ಚಾಗ್ತಾ ಹೋಗುತ್ತೆ, ಸೆಲ್ಫ್ respect ಕೂಡ ಮೇಲೋಗ್ತಾ ಹೋಗುತ್ತೆ. ಅದರಿಂದ ಆಪೋಸಿಟ್ ಪರ್ಸನ್ಗೆ ನೀವು ಕಾಣಿಸ್ತಾ ಹೋಗ್ತೀರಾ, ಅವರು ನಿಮ್ಮ ಸಮಯಕ್ಕಾಗಿ ನಿಮಗಾಗಿ ಅಟೆನ್ಷನ್ ಅನ್ನ ಕೊಡ್ತಾ ಹೋಗ್ತಾರೆ. ಮತ್ತೆ ಸದಾ ಅವರ ಮೆಸೇಜಿಗೆ ವೇಟ್ ಮಾಡೋದಾಗಿರ್ಬೋದು, ಅವರ ಫೋನ್ ಕಾಲಿಗೆ ವೇಟ್ ಮಾಡೋದಾಗಿರ್ಬಹುದು, ಅಥವಾ ನಾನು ಇದೀನಿ ಇದೀನಿ ಅಂತ ಪ್ರೆಸೆನ್ಸ್ ಅನ್ನ ತೋರ್ಸೋದಾಗಿರ್ಲಿ, ಇದು ಯಾವುದೂ ಅವಶ್ಯಕತೆ ಇಲ್ಲ. ಒಂದ್ ತಿಳ್ಕೊಳ್ಳಿ, ನಿಮ್ಮನ್ನ ಪ್ರೀತಿಸೋರು ಅಥವಾ ನೀವು ಅವ್ರ ಲೈಫಲ್ಲಿ ಇಂಪಾರ್ಟೆಂಟ್ ಆದ್ರೆ ಎಷ್ಟೇ ಬ್ಯುಸಿ ಇರ್ಲಿ, ನಿಮ್ಗಾಗಿ 5 ನಿಮಿಷ ಆದ್ರೂ ಟೈಮ್ ಮಾಡ್ಕೊಂಡು ನೀನ್ ಹೇಗಿದ್ಯಾ ಅಂತ ಕೇಳಿ ವಿಚಾರಿಸ್ತಾರೆ. ಯಾಕಂತ ಹೇಳಿದ್ರೆ ನೋಡಿ, ಒಂದು ಸಂಬಂಧ ಅಂತ ಹೇಳಿದ್ರೆ ರೆಸಿಪ್ರೊಕೇಶನ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಸದಾ ನಾನು ಕೊಡ್ತಾ ಇದ್ರೆ ಕೂಡ ನನಗೆ ಡಿಪ್ಲೀಟ್ ಆಗ್ತಾ ಹೋಗುತ್ತೆ ಎನರ್ಜಿ. ಹಾಗಾಗಿ ಆ ಕಡೆಯಿಂದ ಕೂಡ ಆ ವ್ಯಕ್ತಿಗೆ ಅದೇ ಫೀಲ್ ಆಗ್ಬೇಕು ನಿಮ್ ಬಗ್ಗೆ. ನಿಮ್ಮ ತನವನ್ನ ನೀವು ಕುಗ್ಗಿಸ್ಕೊತಾ ಹೋಗ್ಬೇಡಿ. ಯಾವತ್ತೂ ತಿಳ್ಕೊಳ್ಳಿ, ಪ್ರೀತಿ ಅನ್ನೋದು ಎರಡು ಕಡೆ ಬಂದ್ರೆ, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂತ ಹೇಳ್ತಾರಲ್ಲ, ರೆಸಿಪ್ರೊಕೇಶನ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಸದಾ ನಾನು ಮಾಡ್ತಾ ಹೋದ್ರೆ ನನಗೆ ಎನರ್ಜಿ ಡಿಪ್ಲೀಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಕೂಡ ಪದೇ ಪದೇ ಅವ್ರಿಗೆ ಫೋನ್ ಮಾಡೋದಾಗ್ಲಿ, ಮೆಸೇಜ್ ಮಾಡೋದಾಗ್ಲಿ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಲೈಫಲ್ಲಿ ನೀವು ಬ್ಯುಸಿ ಆಗಿ. ಯಾಕಂತ ಹೇಳಿದ್ರೆ ನೀವು ಎಷ್ಟು ಬ್ಯುಸಿ ಆಗ್ಬೇಕು, ಎಷ್ಟು ಪ್ರೋಗ್ರೆಸಿವ್ ಆಗ್ಬೇಕು ಅಂತ ಹೇಳಿದ್ರೆ ಅವರು ಹಾಗಾಗಿ ಅವಾಗ ಅವಾಗ ಹಾಯ್ how are you ಅಂತ ಕಳ್ಸೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಪದೇ ಪದೇ ಅವರಿಗೆ ಮೆಸೇಜ್ ಮಾಡೋದಾಗಿರ್ಲಿ, ಅದು ನಿಮ್ಮ ತೂಕವನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಹಾಗಾಗಿ ಒಂದೆರಡು ಸತಿ ಕಾಲ್ ಮಾಡಿ, ಮತ್ತೆ ಫೋನ್ ಬರ್ಲಿಲ್ಲ ಅಂದ್ರೆ ಸ್ವಲ್ಪ ದಿನ ಬಿಟ್ಬಿಡಿ. ನಂತರ ಅವರೇ ನಿಮ್ಮ ಎನರ್ಜಿ ಶಿಫ್ಟ್ ಆದಾಗ ನೀವು ನಿಮ್ಮನ್ನ ನೋಡ್ಕೊಳ್ಳೋದಾಗಿರ್ಲಿ, ನೀವು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸಿದಾಗ, ಅಥವಾ ನಿಮ್ಮ ಲೈಫಲ್ಲಿ ನೀವು ಬ್ಯುಸಿ ಆದಾಗ, ಅಥವಾ ನೀವು ಏನೋ ಒಂದು ಸಾಧನೆ ಮಾಡಿದಾಗ ಖಂಡಿತವಾಗ್ಲೂ ಅವರು ನಿಮ್ಮನ್ನ ಹುಡ್ಕೊಂಡು ಬಂದೇ ಬರ್ತಾರೆ. ಹಾಗಾಗಿ ಇಂತಹ ಒಂದು ಕೆಲವು ಸಣ್ಣ ಸಣ್ಣ ಚೇಂಜಸ್ ಮಾಡೋದ್ರಿಂದ ನೀವು ನಿಮ್ಮ ಲೈಫಲ್ಲಿ ಎಷ್ಟೋ ಚೇಂಜಸ್ ಅನ್ನ ಕಾಣಿಸ್ತಾ ಹೋಗ್ಬೋದು. ಮತ್ತೆ ಒಂದು ತಿಳ್ಕೊಳ್ಳಿ, ನಾವು ಪ್ರೀತಿಯನ್ನ ಹುಡ್ಕೊಂಡು ಹೋಗ್ಬಾರ್ದು, ಪ್ರೀತಿ ನಮ್ಮ ಹತ್ರ ಬರಬೇಕು. ಹಾಗಾಗಿ ಯಾವತ್ತೂ ತಿಳ್ಕೊಳ್ಳಿ, ಪ್ರೀತಿಗಾಗಿ ಭಿಕ್ಷೆ ಬೇಡದಷ್ಟು ನಾವು ತುಂಬಾನೇ ಸಣ್ಣವರಾಗ್ತೀವಿ, ಆ ಪ್ರೀತಿ ಕೊನೆ ತನಕ ಇರಲ್ಲ. ಸೊ ಪ್ರೀತಿ ಅನ್ನೋದು ಒಂದು ಫೀಲಿಂಗ್, ಅದು ಆ ಆಪೋಸಿಟ್ ವ್ಯಕ್ತಿಗೂ ಬರಬೇಕು. ಅದನ್ನ ನೀವು ಬಲವಂತ ಮಾಡಿ ಎಷ್ಟೇ ಹೇರಿಸಿದ್ರು ಕೂಡ ಅದು ಕ್ಷಣಿಕದಲ್ಲಿ ಇರುತ್ತೆ ಅಲ್ವಾ? ಸೊ ಪ್ರೀತಿ ಅನ್ನೋದನ್ನ ಪಡಿಬೇಕು ನಾವು. ಹೇಗೆ ಪಡೆಯೋದು ಅಂತ ಹೇಳಿದ್ರೆ ಪ್ರೀತಿಯನ್ನ ಕೊಟ್ಟು. ಸೊ ಪ್ರೀತಿಯನ್ನ ಕೊಡೋಣ, ನಾವು ಇಲ್ಲಿ ಬಂದಿರೋದು ಕೊಡ್ಲಿಕ್ಕೆ, ಬೇಡ್ಲಿಕ್ಕಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.